Hi friends, welcome to my channel Pooja's D vlogs. Friends, ಇವತ್ತು ಶುಕ್ರವಾರ ಈವ್ನಿಂಗಿಂದ ನೈಟ್ವರೆಗೂ ನನ್ನ ರೊಟೀನ್ ಹೇಗಿರುತ್ತೆ ಅಂತ ಶೇರ್ ಮಾಡೋಣ ಅಂತ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿನವೇ ಆಗಿತ್ತು ವ್ಲಾಗ್ ಮಾಡಿ ನಾನು, ಹಾಗಾಗಿ ಇವತ್ತು ವ್ಲಾಗ್ನ ಮಾಡಿಕೊಂಡೆ ನಿಮ್ಮ ಮುಂದೆ ಶೇರ್ ಮಾಡೋಣ ಅಂತ. ಹಾಗೆ ಗಾರ್ಡನಲ್ಲಿ ಕೆಲವೊಂದು ಗಿಡಗಳನ್ನ ಹಾಕಿದ್ದೀನಿ, ಏನೇನು ಬಂದಿದೆ ಅಂತ ನೋಡೋಣ ಬನ್ನಿ. ಸದ್ಯಕ್ಕೆ ಹೀರೆಕಾಯಿ ಗಿಡ, ಹಾಗೆಯೇ ಮುಂಗುರುಬಳ್ಳಿ ಅಂತ ಹೇಳ್ದೆ ಅಲ್ಲ, ಚಟ್ನಿ ಎಲ್ಲ ಮಾಡ್ತೀವಿ, ಕೆಮ್ಮು ಒಳ ಕೆಮ್ಮಿದ್ರೆ ಎಲ್ಲ ತುಂಬಾ ಒಳ್ಳೆಯದು ಅಂತ ಅದನ್ನು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಹಾಗಲಕಾಯಿ ಗಿಡ ಗೊತ್ತಲ್ಲ, ಕಾಯಿ ಬಿಟ್ಟಿದ್ವು ಒಂದೆರಡು, ನಾಳೆ ಪಲ್ಯ ಮಾಡ್ಕೊಳ್ಳೋಣ ದೇವರಾಜ್ಗೆ ಅಂತ ಕಿತ್ತಿಟ್ಬಿಟ್ಟೆ. ಹಾಗೆಯೇ ನಾನು ಅಲ್ಲಿ ಮೆಣಸಿನ್ಕಾಯಿ ಗಿಡ ತೋರಿಸ್ದೆ ಅಲ್ವಾ, ಅದು ಗಾಂಧಾರಿ ಮೆಣಸಿನ ಬೀಜ ಹಾಕಿದ್ದೆ ಅಲ್ವಾ, ಅದು ಬಂದಿದೆ. ಈಗ ಹೂವುಗಳಾಗ್ತಾ ಇದ್ದಾವೆ, ಇನ್ನು ಕಾಯಿ ಆಗಿಲ್ಲ. ಮೂರು ರೀತಿದು ಹಾಕಿದ್ದೆ, ಮಂಗಳೂರು ಸೈಡು, ಈ ಮಲೆನಾಡು ಸೈಡಲ್ಲಿ ಬೆಳೀತಾರಲ್ಲ ಮೆಣಸಿನ್ಕಾಯಿ, ಮೂರು ಥರದ್ದೆಲ್ಲ ಹಾಕಿದ್ದೆ. ಅದರಲ್ಲಿ ಯಾವ ಮೆಣಸಿನ್ಕಾಯಿ ಅಂತ ಅಷ್ಟು ಗೊತ್ತಿಲ್ಲ, ನಾನು ಗಾಂಧಾರಿ ಮೆಣಸಿನ ಗಿಡನೇ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಹೊಲದ ಸೊಪ್ಪು ಕೊಟ್ಟು ಕಳಿಸಿದ್ರು ಅಮ್ಮ, ರಾತ್ರಿ ಬೇಯಿಸ್ಕೊಂಡು ಪಲ್ಯ ಮಾಡ್ಕೋಬೇಕು, ಅದಕ್ಕೆ ತೊಳೆಯೋದಕ್ಕೆ ನೆನೆಯೋಕೆ ಅದಕ್ಕೆ ಇಟ್ಟಿದ್ದೀನಿ. ಹಾಗೆ ಸಂಜೆಗೆ ಕಾಫಿ ಮಾಡ್ಕೊಳ್ಳೋಣ ಅಂತ ಹಾಲನ್ನ ಕಾಯೋಕೆ ಇಟ್ಟಿದ್ದೀನಿ. ಹಾಗೆ ಈ ವ್ಲಾಗ್ ಏನಾದರೂ ಸ್ವಲ್ಪನಾದರೂ ನಿಮ್ಗೆ ಇಷ್ಟ ಆಯಿತು ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮೂಲಕ ತಿಳಿಸ್ಬೋದು. ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಷನ್ ಮಾಡಿದ್ರೆ ನನ್ನ ವಿಡಿಯೋ ಫಸ್ಟ್ ನೋಟಿಫಿಕೇಷನ್ ನಿಮಗೇನೆ ಬರುತ್ತೆ. ಹಾಗೆ ಇವಾಗ ನಾನು ಕಂಪಲ್ಸರಿ ಟೀ ಕಾಫಿ ಕುಡಿಯೋದನ್ನು ಬಿಟ್ಬಿಟ್ಟಿದ್ದೀವಿ, ವಾರದಲ್ಲಿ ಒಂದೆರಡು ಟೈಮ್ ಮಾಡ್ಕೊತೀನಿ. ಹಂಗಾಗಿ ಇವತ್ತು ಸ್ವಲ್ಪ ವೆದರ್ ಚಿಲ್ಲಾಗಿದ್ದರಿಂದ ಬೆಲ್ಲ ಹಾಕಿ ಕಾಫಿ ಮಾಡಿಕೊಂಡೆ. ಜೊತೆಗೆ ನೈಟ್ ಊಟಕ್ಕೆ ಅಂದ್ಬಿಟ್ಟು ಸ್ವಲ್ಪ ಕೋಳಿ ಸಾರು ಮಿಕ್ಕಿದೆ ನಿನ್ನೆ ರಾತ್ರಿ. ಅದು ಡೈಲಿ ಏನು ಅನ್ನ ಸಾರು ಮುದ್ದೆ ತಿನ್ನೋದು ಅಂತ ಅನ್ನಿಸ್ಬಿಟ್ಟು ಆ ಕೋಳಿ ಸಾರನ್ನ ಬಳಸಿ ಒಂದೊಳ್ಳೆ ಸೈಡ್ ಡಿಶ್ನ ಮಾಡ್ತೀನಿ. ಚಪಾತಿ, ರೊಟ್ಟಿ, ಪೂರಿ, ಪರಾಟ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ, ಎಲ್ಲೂ ಮಿಸ್ ಮಾಡ್ಕೋಬೇಡಿ. ಏನಾದರೂ ಕೋಳಿ ಸಾಂಬಾರು ಮಿಕ್ಕಿದ್ರೆ ನಮ್ಮನೇಲಿ ಆದಷ್ಟು ಮಿಕ್ಕೋ ಥರನೇ ಮಾಡ್ತೀನಿ. ಮಟನು ಚಿಕನ್ ಸಾಂಬಾರು ಮಿಕ್ಕಿದ್ರೆ ಮಾತ್ರ ಪಕ್ಕ ಈ ಒಂದು ಪಲ್ಯನ ಮಾಡ್ತೀನಿ. ಪಲ್ಯ ಗೊಜ್ಜಿಗೆ ಏನಾದರೂ ಅಂದ್ಕೋಬೋದು. ನೆಕ್ಸ್ಟು ನಾನು ತೋರಿಸ್ತೀನಿ. ಫಸ್ಟಿಗೆ ಕಾಫಿ ಕುಡಿದ್ಬಿಡೋಣ. ಇನ್ನು ಚಪಾತಿ ಹಿಟ್ಟು ಕಲಿಸ್ಬೇಕು, ಪಲ್ಯ ಮಾಡಬೇಕು, ಸೊಪ್ಪಿನ ಪಲ್ಯ ಮಾಡಬೇಕು, ಜೊತೆಗೆ ಮಜ್ಜಿಗೆ ಪೌಡರ್ ಖಾಲಿಯಾಗಿದೆ, ಮಜ್ಜಿಗೆ ಪುಡಿ ಮಾಡಬೇಕು. ಇದೆಲ್ಲ ಕೆಲಸ ಇದೆ. ಹಾಗಾಗಿ ವ್ಲಾಗ್ನ ಮಾಡಿಕೊಂಡೆ, ನಿಮ್ಮ ಮುಂದೆನೂ ಶೇರ್ ಮಾಡ್ದಂಗೆ ಆಗುತ್ತೆ ಅಂತ. ತುಂಬ ದಿನವೇ ಆಗಿದೆ ಬಿಡಿ ವ್ಲಾಗ್ ಮಾಡಿ, ಹಾಗಾಗಿ ಪ್ಲೀಸ್ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ವಿಡಿಯೋಸ್ನ ನೋಡಿ, ಒಳ್ಳೆ ವ್ಲಾಗ್ ನೋಡಿ.
ಹಾಗೆ ಹೀರೆಕಾಯಿ ಬೀಜ ಸಂತೆಯಿಂದ ತೊಗೊಂಡ್ಬಂದು ಹಾಕಿದ್ದೆ, 2 ಟೈಮ್ ಹಾಕಿದ್ದು ಹೊರ್ಟೋಯ್ತು. ನೋಡೋಣ ಅಂತ ಅಜ್ಜಿ ಕೇಳಿದೆ, ಅಜ್ಜಿ 2 ಟೈಮ್ ತೊಗೊಂಡೋಗಿದ್ದೆ ಅಜ್ಜಿ, ನಿಮ್ಮ ಹತ್ರನೇ ಹೊರ್ಟೋಯ್ತು, ಗಿಡಗಳು ಬರಲೇ ಇಲ್ಲ, ಒಂದು ಸ್ವಲ್ಪನೂ ಹುಟ್ಲೇ ಇಲ್ಲ ಗಿಡ ಅಂದೆ. ಅಜ್ಜಿ ಮತ್ತೆ ಆರಿಸಿ ಗಟ್ಟಿ ಬೀಜಗಳನ್ನ ಕೊಟ್ಟಿದ್ದಾರೆ. ಹಾಕಿದ್ದೆ, 2 ಬೀಜ ಬಂದಿದೆ, ತುಂಬ ಖುಷಿ ಆಯಿತು. ಜೊತೆಗೆ ಮಸಕ್ ಮೆಲನ್ ಅಂತ ಅನಿಸುತ್ತೆ ಅದು, ನೀವು ಫಸ್ಟು ತೋರಿಸಿದ್ನಲ್ಲ ಅದು ಮಸಕ್ ಮೆಲನ್ ಅನಿಸುತ್ತೆ. ಹಂಗಾಗಿ ಇರಲಿ ನೋಡೋಣ ಅಂದ್ಬಿಟ್ಟು ಬಿಟ್ಕೊಂಡಿದ್ದೀನಿ ಸದ್ಯಕ್ಕೆ. ಅದು ಗಾಂಧಾರಿ ಮೆಣಸಿನ ಗಿಡ, ಅದು ಹಾಕಿದ್ದೆ ಅಂತ ತೋರಿಸಿದಲ್ಲ ಆವಾಗ, ಚಿಗುರಿ ಹೊಡೆದಿತ್ತು. ಈಗ ಚೆನ್ನಾಗಿ ಹೂವು ಬಿಡ್ತಾ ಇದೆ, ಇನ್ನೂ ಕಾಯಾಗಿಲ್ಲ. ನೋಡೋಣ, ಹೂವು ಎಲ್ಲ ಒಣಗ್ದಂಗೆ ಆಗ್ತಾ ಇದೆ ಬಿಟ್ಟು ಬಿಟ್ಟು, ನೋಡೋಣ ಹೇಗೆ ಬರುತ್ತೆ ಅಂದ್ಬಿಟ್ಟು. ಇದು ಸೊಪ್ಪೆಲ್ಲನೂ ಸೋಸಿಟ್ಟಿದ್ದೀನಿ, ಸೊಪ್ಪಿಂದು ಹಾಗೇನೆ ಬೇಯಿಸ್ಬಿಟ್ಟು ಲೈಟಾಗಿ ಬೆಳ್ಳುಳ್ಳಿ ಜಜ್ಜಾಕ್ಬಿಡ್ತೀನಿ. ಸೊಪ್ಪು ಜೊತೆಗೆ ಸೈಡ್ಸಿಗೆ ಇದು ಕೋಳಿ ಸಾಂಬಾರು ಹಾಕಿ ಒಂದು ಪಲ್ಯ ಮಾಡಿ ಚಪಾತಿ, ಸ್ವಲ್ಪ ರೈಸ್ ಇದೆ ಮಧ್ಯಾಹ್ನದ್ದು, ಇವತ್ತು ನೈಟ್ ಊಟ ಕಳೆದೋಗುತ್ತೆ. ನಾನಿಲ್ಲಿ ಚಪಾತಿ ಹಿಟ್ಟಿಗೆ ಒಂದು ಕಾಲು ಕಟ್ಟಷ್ಟು ಸಬ್ಸಿಗೆ ಸೊಪ್ಪಿತ್ತು, ಅದನ್ನು ತೊಳೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಾಕಿ ಉಪ್ಪು ಹಾಕ್ಬಿಟ್ಟು ಕಲಸಿಡ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸಬ್ಸಿಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪೆಲ್ಲ ಹಾಕಿ ಚಪಾತಿ ಮಾಡಿದ್ರೆ ಸಾಫ್ಟಾಗಿ ಬರುತ್ತೆ, ತಿನ್ನಲಿಕ್ಕೂ ಟೇಸ್ಟ್ ಅನಿಸುತ್ತೆ. ಹಾಗೆ ಒಂದು ಸ್ಪೂನ್ ಎಣ್ಣೆನ ಫಸ್ಟಿಗೆ ಹಾಕೊಂಡ್ಬಿಡ್ತೀನಿ, ಮೃದುವಾಗಿ ಬರಲಿ ಅಂದ್ಬಿಟ್ಟು ಚಪಾತಿ. ಲಾಸ್ಟಿಗೂ ಒಂದು ಸ್ಪೂನ್ ಎಣ್ಣೆನ ಹಾಕಿ ಚೆನ್ನಾಗಿ ಮಿದ್ದಿ 1-2 ಅವರ್ ಅರಳಿಕ್ಕೆ ಬಿಟ್ಬಿಡ್ತೀನಿ. ಚಪಾತಿನ ಒಂದು 1 ಅವರ್ 2 ಅವರ್ ಬಿಟ್ಟು ಚಪಾತಿ ಮಾಡಿದ್ರೆ ತುಂಬ ಸಾಫ್ಟಾಗಿ ಬರುತ್ತೆ. ಕೆಲವೊಂದು ಸಲ ಹಾಲು ಕೂಡ ಹಾಕ್ತೀನಿ, ಕಾಯಿಸಿ ಆರಿಸಿ ಹಾಲು ಹಾಕ್ಬಿಟ್ಟು ಕಲಿಸ್ತೀನಿ ಪೂರಿ ಇವೆಲ್ಲ ಮಾಡೋದಾದರೆ.
ಬನ್ನಿ ಈಗ ಮಿಕ್ಕಿರುವಂಥ ಕೋಳಿ ಸಾರನ್ನ ಹಾಕಿ ಒಂದು ಒಳ್ಳೆ ಪಲ್ಯನ ಮಾಡೋಣ. ಇದಕ್ಕೆ ಜಾಸ್ತಿ ಏನು ಪದಾರ್ಥಗಳು ಬೇಕಾಗೋದಿಲ್ಲ. ಈರುಳ್ಳಿ, ಉಪ್ಪು, ಈ ಮೊಟ್ಟೆ ಮತ್ತು ಸೊಪ್ಪೆಲ್ಲ ಹಾಕೋದ್ರಿಂದ ಖಾರದ ಪುಡಿ, ಸಾಂಬಾರು ಪುಡಿ ಸ್ವಲ್ಪ ತೊಗೊಂಡಿದ್ದೀನಿ. ಸಾಂಬಾರಲ್ಲೇ ಎಲ್ಲ ಮಸಾಲ ಪದಾರ್ಥ ಇರುತ್ತೆ ಅಲ್ವಾ, ಹಂಗಾಗಿ ಮೊಟ್ಟೆಗೆ ಮತ್ತು ಈರುಳ್ಳಿ ಸೊಪ್ಪಿಗೆ ಬೇಕಾದಷ್ಟು ಖಾರದ ಪುಡಿ, ಸಾಂಬಾರು ಪುಡಿ ಅಷ್ಟೇ. ಹಾಗೆಯೇ ಇದಕ್ಕೆ ನೀವು ನುಗ್ಗೆ ಸೊಪ್ಪಾದರೂ ಹಾಕ್ಬೋದು. ಈಗ ನಾನು ನುಗ್ಗೆ ಸೊಪ್ಪು ತೊಗೊಂಡಿದ್ದೀನಿ. ಇಲ್ಲಾಂದರೆ ಪಾಲಕು, ಮೆಂತ್ಯೆ ಈ ಸೊಪ್ಪುಗಳನ್ನ ಬಳಸಿ ಮಾಡ್ಬೋದು. ಇಲ್ಲಾಂದರೆ ಸೊಪ್ಪುಗಳು ಬೇಡ ಅಂದರೆ ಬರೀ ಮೊಟ್ಟೆ ಹಾಕೇ ಮಾಡ್ಬೋದು, ಆಯಿತಾ? 4 ರೀತಿಲೂ ಮಾಡ್ಕೋಬೋದು. ನಮ್ಮ ಮನೇಲಿ ಇವತ್ತು ನುಗ್ಗೆ ಸೊಪ್ಪು ಇದ್ದಿದ್ದರಿಂದ ನಾನು 15 ಡೇಸ್ಗೆ 1 ಟೈಮ್ ಅಥವಾ 2 ಟೈಮ್ ನುಗ್ಗೆ ಸೊಪ್ಪು ಮಾಡೇ ಮಾಡ್ತೀನಿ. ಇವತ್ತು ತಂದಿದ್ದರಿಂದ ಹಾಗೆ ಮನೇಲಿ ನುಗ್ಗೆ ಸೊಪ್ಪನ್ನ ಇಡಬಾರ್ದು ಅಂತಾರೆ, ಹಾಗಾಗಿ ಇವತ್ತು ಈ ಸಾಂಬಾರೆಲ್ಲ ಇತ್ತಲ್ವ ಅದಕ್ಕೆ ಹಾಕ್ಬಿಟ್ಟು ಮಾಡಿಬಿಡೋಣ ಅಂತ ಎಲ್ಲ ತೊಳೆದು ನೀಟಾಗಿ ಇಟ್ಕೊಂಡಿದ್ದೀನಿ. ಈಗ ಒಂದು ಕಡಾಯಿನ ಬಿಸಿಗೆ ಇಟ್ಕೊಂಡು ಒಂದು 4 ಸ್ಪೂನ್ ಎಣ್ಣೆನ ಹಾಕ್ಕೊಂಡಿದ್ದೀನಿ. ನಾನಿಲ್ಲಿ 8 ಮೊಟ್ಟೆನ ಬಳಸಿರೋದು. ಈರುಳ್ಳಿನ ಒಂದು 6ರಿಂದ 7 ಹೆಚ್ಕೊಂಡಿದ್ದೀನಿ. ಈರುಳ್ಳಿ ಜಾಸ್ತಿ ಬೇಕಾಗುತ್ತೆ, ಸಣ್ಣದಾಗಿ ಹೆಚ್ಕೊಂಡು ಮೊದಲಿಗೆ ಹಾಕೋತಾ ಇದ್ದೀನಿ. ಈಗ ಈರುಳ್ಳಿ ಫ್ರೈ ಮಾಡ್ತಾನೆ ಅರಿಶಿನ, ಉಪ್ಪಿನ ಪುಡಿ ಎರಡನ್ನೂ ಹಾಕ್ಬಿಡ್ತೀನಿ. ಬೇಗ ಚೆನ್ನಾಗಿ ಸುಂಡತ್ತೆ. ಉಪ್ಪಿನ ಪುಡಿ ಜೊತೆಗೂ ಮಸಾಲ ಪುಡಿಗಳನ್ನೂ ಹಾಕ್ಬಿಡ್ತೀನಿ. ಚೆನ್ನಾಗಿ ಹಸಿ ವಾಸನೆ ಹೋಗುತ್ತೆ, ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು ಖಾಲಿ ಅಚ್ಕಾರದ ಪುಡಿ, ಖಾಲಿ ಸಾಂಬಾರು ಪುಡಿನ ಹಾಕ್ತಾಯಿರೋದು. ಈಗ ಒಂದೆರಡು ಸೆಕೆಂಡ್ ಫ್ರೈ ಮಾಡಿಬಿಟ್ಟು ನುಗ್ಗೆ ಸೊಪ್ಪು ಹಾಕ್ಬಿಡ್ತೀನಿ. ನುಗ್ಗೆ ಸೊಪ್ಪು ನೀರು ಬಿಡತ್ತೆ, ನೀರು ಬಿಟ್ಟು ಸಿಯೋವರೆಗೂ ಫ್ರೈ ಮಾಡಬೇಕು. ಆಪ್ಷನಲ್ ಆಯಿತಾ, ಯಾರು ಸೊಪ್ಪೆಲ್ಲ ಬಳಸಲ್ಲ ಅಂದರೆ ಬರೀ ಹಾಗೇ ಮಾಡ್ಕೋಬೋದು. ನಾನು ಮನೇಲಿ ಇವತ್ತು ನುಗ್ಗೆ ಸೊಪ್ಪು ಫ್ರೆಶ್ಶಾಗಿ ತಂದಿದ್ದರಿಂದ ನಾನು ಮನೇಲಿ ಇಡೋದಿಲ್ಲ, ಒಂದು ರಾತ್ರಿಯೆಲ್ಲ ಇಡೋದಿಲ್ಲ ನುಗ್ಗೆ ಸೊಪ್ಪನ್ನ, ತಕ್ಷಣ ಮಾಡಿಬಿಡ್ತೀನಿ. ಹಾಗಾಗಿ ಈ ಪಲ್ಯಕ್ಕೇ ಬಳಸಿದ್ದೀನಿ. ಮೆಂತ್ಯ ಸೊಪ್ಪು ಹಾಕಿದ್ರೂ ಚೆನ್ನಾಗಿರುತ್ತೆ, ಒಮ್ಮೆ ಟ್ರೈ ಮಾಡಿ ಆಯಿತಾ. ಈಗ ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋಣ. ಒಂದೇ ಸೆಕೆಂಡ್ಗೆ ಸುಂಡು ಬಿಡುತ್ತೆ ನುಗ್ಗೆ ಸೊಪ್ಪು. ಈಗ ಚೆನ್ನಾಗಿ ಫ್ರೈ ಮಾಡಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿಬಿಡೋಣ.
ಒಂದು 5 ನಿಮಿಷ ಅದು ಮೀಡಿಯಮ್ ಉರಿಲಿ ಬೇಯಬೇಕು. ನೋಡ್ತಾ ಇರ್ಬೋದು ಎಷ್ಟು ಬೇಗ ಸುಂಡ್ಬಿಡತ್ತೆ ನುಗ್ಗೆ ಸೊಪ್ಪು ಅಂದರೆ ಬೇಗನೆ ಆಗೋಗ್ಬಿಡುತ್ತೆ ಪಲ್ಯ. ಬ್ಯಾಚುಲರ್ಸ್ಗಳಿಗೂ ಒಂದು ಒಳ್ಳೆ ರೆಸಿಪಿ ಇದು, ಕ್ವಿಕ್ಕಾಗಿ ಮಾಡ್ಕೋಬೋದು. ಹೊರ್ಗಡೆಯಿಂದ ಪರಾಟೆ ಏನಾದ್ರು ತಂದಿದ್ರೆ ಆರಾಮಾಗಿ ಮಾಡ್ಕೋಬೋದು ಹೇಳಿ. ಇದು ಸಾಂಬಾರು ಏನಾದರೂ ಮಿಕ್ಕಿದ್ರೆ. ಈಗ ಒಂದು ಬಟ್ಲು ಸಾಂಬಾರು ತೊಗೊಂಡಿದ್ದೀನಿ ನಾನಿಲ್ಲಿ. ನಾವು 4 ಜನ ಇರೋದ್ರಿಂದ ಒಂದು ಬಟ್ಲು ಸಾಂಬಾರು ಬೇಕಾಗತ್ತೆ. ಸಾಂಬಾರು ಎಷ್ಟು ಹಾಕ್ತೀವೋ ಅಷ್ಟು ರುಚಿ ಕೊಡುತ್ತೆ. ಈಗ ಈ ಸಾಂಬಾರಲ್ಲಿರೋ ನೀರೆಲ್ಲ ಸುಂಡಬೇಕು, ಅಲ್ಲಿವರೆಗೂ ಮೀಡಿಯಮ್ ಉರಿನೇ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡಿ ಕ್ಲೋಸ್ ಮಾಡಿ ಬೇಯಿಸ್ಬೇಕಾಗತ್ತೆ. ಒಂದು 5ರಿಂದ 10 ನಿಮಿಷ ಬೇಯಿಸಿದ್ರೆ ಸಾಕು, ಚೆನ್ನಾಗಿ ನೀರು ಸುಂಡಬೇಕು. ಫ್ರೆಂಡ್ಸ್, ಏನು ಗೊತ್ತಾ, ಈ ಕೋಳಿ ಸಾಂಬಾರು ಜೊತೆಗೆ ನುಗ್ಗೆ ಸೊಪ್ಪು ಹಾಕಿದ್ದೀನಲ್ವಾ, ಎಷ್ಟು ಚೆನ್ನಾಗಿ ಟೇಸ್ಟ್ ಕೊಡ್ತಾ ಇತ್ತಂದರೆ ಆ ನುಗ್ಗೆ ಸೊಪ್ಪಿನ ಫ್ಲೇವರ್ ಆ ಕೋಳಿ ಸಾರು ಜೊತೆಗೆ ಸೇರಿಕೊಂಡು ತುಂಬಾ ಟೇಸ್ಟ್ ಕೊಡ್ತಾರೆ. ಹಾಗೆ ಎಣ್ಣೆನೂ ಸಹ ಜಾಸ್ತಿ ಹಾಕಬಾರ್ದು, ಯಾಕೆಂದರೆ ಕೋಳಿ ಸಾಂಬಾರು ಮಟನ್ ಸಾಂಬಾರೆಲ್ಲ ಸ್ವಲ್ಪ ಜಿಡ್ಡಿನ ಅಂಶ ಇರುತ್ತೆ ಅಲ್ವಾ, ಹಂಗಾಗಿ ನೋಡ್ಕೊಂಡು ಎಣ್ಣೆನ ಹಾಕೋಬೇಕು. ಎಷ್ಟು ಇದನ್ನು ಸಾಂಬಾರಲ್ಲಿರೋ ನೀರನ್ನ ಸುಂಡಿಸ್ತೀವೋ ಅಷ್ಟು ಚೆನ್ನಾಗಿ ಬರುತ್ತೆ ಪಲ್ಯ. ಹೆಚ್ಚು ಕಮ್ಮಿ ಒಂದು 10 ನಿಮಿಷ ನಾನು ಸುಂಡಿಸಿದ್ದೀನಿ ನೀರನ್ನ ಅಂತಲೇ ಹೇಳ್ಬೋದು. ಈಗ ಚೆನ್ನಾಗಿ ಸುಂಡಿದೆ. ಈಗ ಒಂದೊಂದೇ ಮೊಟ್ಟೆನ ಬಿಡೋಣ. ನಾನಿಲ್ಲಿ ಬೀಟ್ ಮಾಡಿ ಹಾಕಿಲ್ಲ, ಹಾಗೆ ಮೇಲ್ಗಡೆನೇ ಬಿಡ್ತಾ ಇದ್ದೀನಿ. ನಿಮಗೆ ಸಣ್ಣ ಸಣ್ಣದಾಗಿ ಚೂರು ಸಿಗಬೇಕಂದ್ರೆ ಬೀಟ್ ಮಾಡಿ ಹಾಕಿ. ನಾನು ಸ್ವಲ್ಪ ದಪ್ಪ ದಪ್ಪದಾಗಿ ಸಿಗಬೇಕು ಮೊಟ್ಟೆ ಪೀಸಸ್ಸು, ಹಂಗಾಗಿ ನಾನು ಈ ಥರ ಡೈರೆಕ್ಟಾಗೇ ನಾನು ಪ್ಯಾನ್ ಮೇಲೇ ಬಿಟ್ಬಿಡ್ತೀನಿ. ಬಿಟ್ಟ ತಕ್ಷಣ ನಾನು ಕದ್ರದಿಕ್ಕೆ ಹೋಗೋದಿಲ್ಲ, ಒಂದು 5 ನಿಮಿಷ ಹಾಗೇ ಲಿಡ್ ಕ್ಲೋಸ್ ಮಾಡಿ ಒಂದು ಸ್ವಲ್ಪ ಆಮ್ಲೆಟ್ ಥರ ಬರೋ ಥರ ಬಿಟ್ಬಿಟ್ಟು ಆಮೇಲೆ ನೀಟಾಗಿ ಕೆದಕ್ತೀನಿ. ದಪ್ಪ ದಪ್ಪದಾಗಿ ಸಿಗುತ್ತೆ, ಬಾಯಿಗೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಹಂಗಾಗಿ ಈ ರೀತಿಯಾಗಿ ಮೊಟ್ಟೆ ಎಲ್ಲ ಹಾಕಿ ಲಿಡ್ನ ಕ್ಲೋಸ್ ಮಾಡಿ 5 ನಿಮಿಷ ಬಿಟ್ಟು ತೆಗೆದ್ರೆ ಈ ರೀತಿಯಾಗಿ ಆಗಿರುತ್ತೆ. ನೋಡ್ತಾ ಇರ್ಬೋದು. ಇನ್ನೂ ಒಂದು 2 ನಿಮಿಷ ಬೇಕು, ಯಾಕೆಂದರೆ ಭಂಡಾರ ಎಲ್ಲ ಇನ್ನೂ ಸ್ವಲ್ಪ ಗಟ್ಟಿಯಾಗಬೇಕು. ನಾನೊಂದು 2 ಸೆಕೆಂಡ್ ಈ ಥರ ಕೈ ಆಡಿಸ್ಬಿಟ್ಟು ಇನ್ನೊಂದು 2 ನಿಮಿಷ ಮತ್ತೆ ಲಿಡ್ನ ಕ್ಲೋಸ್ ಮಾಡಿಬಿಟ್ಟೆ. ಒಂದೆರಡು ನಿಮಿಷ ಆದಮೇಲೆ ಒಂಥರ ಕೇಕ್ ಬಂದಂಗೆ ಆಗಿರುತ್ತೆ. ಈಗ ನೀಟಾಗಿ ಕೆದಕಬೇಕು. ದಪ್ಪ ದಪ್ಪದಾಗಿ ಬೇಕಾದರೆ ದಪ್ಪ ದಪ್ಪದಾಗಿ ಕೆದಕ್ಕೊಳ್ಳಿ, ಇಲ್ಲ ನಮಗೆ ಬಾಯಿ ಬಾಯಿಗೆ ಚೂರು ಚೂರು ಸಿಗಬಾರ್ದು ಅಂದರೆ ಸಣ್ಣದಾಗೂ ಸಹ ನೀವು ಕೆದಕ್ಬೋದು. ನಮ್ಮನೇಲಿ ಸ್ವಲ್ಪ ಮೊಟ್ಟೆ ಎಲ್ಲ ಬಾಯಿ ಬಾಯಿಗೆ ಸಿಗಬೇಕು, ಆ ಥರ ಇಷ್ಟಪಡ್ತಾರೆ. ಹಾಗೆ ಕಾಯಿ ತುರಿ ಬೇಕಂದರೂ ಹಾಕೋಬೋದು. ನಮಗೆ ಈ ಥರ ಪಲ್ಯಗಳಿಗೆ ಕಾಯಿ ತುರಿ ಇಷ್ಟ ಆಗಲ್ಲ, ಹಂಗಾಗಿ ಬಳಸಿಲ್ಲ. ಬೇಕಿದ್ದವರು ಬಳಸ್ಕೊಬೋದು, ಆಪ್ಷನಲ್. ಈಗ ಚೆನ್ನಾಗಿ ಕೆದಕಿದ್ರೆ ಬಿಸಿ ಬಿಸಿ ಚಪಾತಿ, ರೊಟ್ಟಿ, ಪರಾಟ, ಅಥವಾ ಅನ್ನ ರಸಂ ಜೊತೆಗೆ ಸೈಡ್ ಡಿಶ್ ರೆಡಿಯಾಗೋಗ್ಬಿಡುತ್ತೆ. ಬರೀ ಒಂದು ಬಟ್ಲು ಕೋಳಿ ಸಾಂಬಾರು, ಮಟನ್ ಸಾಂಬಾರು ಇದ್ದರೆ ಈ ರೀತಿಯಾಗಿ ಒಂದು ಪಲ್ಯ ಮಾಡಿಕೊಂಡ್ರೆ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ? ಬರೀ ಎರಡು ಟೈಮು ಸಾಂಬಾರು ಅನ್ನ ಮುದ್ದೆನೇ ತಿನ್ನೋದಕ್ಕೆ ಬೇಜಾರಾದಾಗ ಈ ಥರ ಒಂದು ರೆಸಿಪಿನ ಟ್ರೈ ಮಾಡ್ಬೋದು. ನಿಮಗೂ ಈ ಒಂದು ಸಿಂಪಲ್ ರೆಸಿಪಿ ಇಷ್ಟ ಆಗಿದೆ ಅಂದ್ಕೊತೀನಿ. ಬ್ಯಾಚುಲರ್ಸ್ ಕೂಡ ಆರಾಮಾಗಿ ಮಾಡ್ಕೊಬೋದು, ಜೊತೆಗೆ breakfast ಗೂ ಸಹ ಮಾಡ್ಕೋಬೋದು. ಫ್ರೆಂಡ್ಸ್, ಒಮ್ಮೆ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಈಗ ಪಲ್ಯ ರೆಡಿ ಆಯ್ತಲ್ವ ಚಪಾತಿ ಜೊತೆಗೆ. ಈಗ ಸೊಪ್ಪಿನ ಪಲ್ಯನ ಮಾಡ್ಕೊಂಡ್ಬಿಡೋಣ. ಈಗ ಚೆನ್ನಾಗಿ ಅದು ಕೂಡ ಬೆಂದಿದೆ, ಅದನ್ನು ಸೋರಿಕೊಂಡು ನೀರನ್ನ ನಾವು ಹಾಗೇನೆ ಒಂಚೂರು ಪೆಪ್ಪರ್ ಪೌಡರು ಹಾಕ್ಕೊಂಡು ಹಾಗೆ ಕುಡಿತೀವಿ, ಏಕೆಂದರೆ ಸೊಪ್ಪು ಇವಾಗ ಉಪ್ಪು ಹಾಕಿರ್ತೀವಲ್ವ, ಹಾಗಾಗಿ ಸೊಪ್ಪನ್ನ ಹಾಗೆ ಕೂಡ ತಿನ್ಬೋದು. ಅದೇ ಸಿಂಚು ಇಷ್ಟಪಡಲ್ಲ ಅಂದ್ಬಿಟ್ಟು ನಾನು ಒಂದೆರಡು ಸ್ಪೂನ್ ಎಣ್ಣೆನ ಹಾಕಿ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಹಾಗೆಯೇ ಬೇಯಿಸಿರುವಂಥ ಸೊಪ್ಪು ಜೊತೆಗೆ ಕಾಯಿ ತುರಿನ ಹಾಕ್ಬಿಡ್ತೀನಿ. ಲೈಟಾಗಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಒಂದೊಂದು ಸಲ ಈರುಳ್ಳಿನೂ ಸಹ ಹೆಚ್ಚಾಕ್ತೀನಿ. ಪ್ರತಿ ದಿನದಲ್ಲಿ ಒಂದು ಟೈಮ್ ನಮ್ಮ ಮೀಲಲ್ಲಿ ಈ ಥರ ಫುಡ್ಗಳಿರತ್ತೆ. ಹಾಗೆ ಈಗ ಸೊಪ್ಪು ನ್ಯಾಚುರಲ್ ಆಗಿ ಮಳೆ ಬಂದಿರೋದ್ರಿಂದ ಚೆನ್ನಾಗಿ ಹುಟ್ತಾ ಇದೆ ಅಮ್ಮವ್ರ ಮನೆ ಹತ್ರ. ಹಾಗಾಗಿ ನಾನು ವಾರದಲ್ಲಿ ಒಂದು 4 ದಿನ ಅಂತೂ ಸೊಪ್ಪು ಮಾಡೇ ಮಾಡ್ತೀನಿ. ತುಂಬಾ ಇಷ್ಟನೂ ಪಟ್ಟು ತಿಂತೀವಿ, ನಮ್ಮ ಹೆಲ್ತ್ಗೂ ತುಂಬ ಒಳ್ಳೆಯದಲ್ವ, ಹಂಗಾಗಿ. ಈಗ ಟೈಮ್ ಬಂದು 7 ಗಂಟೆ. ಇನ್ನು ಇಷ್ಟು ಬೇಗ ಊಟ ಬೇಡ ಅಂದ್ಬಿಟ್ಟು ಒಂದು 7:30 ಆಗಲಿ ಅಂದ್ಬಿಟ್ಟು ಪಾತ್ರೆ ಎಲ್ಲ ಸುಮಾರಿದ್ವು, ಅವೆಲ್ಲ ತೊಳೆದಿಟ್ಬಿಡೋಣ ಮೊದಲಿಗೆ ಅಂದ್ಬಿಟ್ಟು ಸೆಲ್ಫೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಈಗ ಚಪಾತಿನೆಲ್ಲ ಒತ್ಬಿಟ್ಟು ರೈಸ್ನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಕೋಳಿ ಸಾಂಬಾರು ಒಂದು ಸ್ವಲ್ಪ ಇಟ್ಟಿದ್ದೀನಿ, ಪಲ್ಯ ಮಾಡೋಕೆ ಹಾಕ್ಬಿಟ್ಟು ಮಿಕ್ಕಿದ ಸ್ವಲ್ಪ ಅನ್ನ ಸಾಂಬಾರು ಊಟ ಮಾಡಲಿಕ್ಕೆ ಹಂಗೆ ಇಟ್ಟೆ. ಈಗ ಚಪಾತಿ ಹಿಟ್ಟು ಚೆನ್ನಾಗಿ ನೆಂದಿದೆ, ಅದನ್ನು ಇನ್ನೊಂದು ಸಲ ಚೆನ್ನಾಗಿ ನಾದ್ಬಿಟ್ಟು ನಾನು ಚಪಾತಿನ ಯೂಶ್ವಲಿ ನಾನು ತಟ್ಟೆ ಮೇಲೆ ಒತ್ತೋದಲ್ವ, ಎಣ್ಣೆ ಹಾಕ್ಕೊಂಡು ಗಲೀಜು ಆಗಲ್ಲ, ಆಗ ಚಪಾತಿ ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ತಟ್ಟೆ ಮೇಲೆ ಸಾಮಾನ್ಯ ನಮ್ಮ ಪ್ರೀತಿಯವ್ರಿಗೆಲ್ಲ ಒತ್ತೋದಕ್ಕೆ ಬರಲ್ಲ, ನಾನು ಒಬ್ಬಳೇ ಒತ್ತೋದು ನಮ್ಮ ಮನೇಲಿ ತಟ್ಟೆಯಲ್ಲಿ, ಅವರೆಲ್ಲ ಹಸಿಟ್ಟು ಹಾಕೊಂಡು ಒತ್ತುತ್ತಾರೆ. ನನಗೆ ಸಾಮಾನ್ಯ ಚಪಾತಿ ಹಸಿಟ್ಟು ಹಾಕೊಂಡು ಒತ್ತೋದು ಇಷ್ಟ ಆಗೋದಿಲ್ಲ, ಹಾಗಾಗಿ ಈ ಥರ ಟ್ರೈ ಮಾಡಿದ್ದೀನಿ. ನಾನು ಸುಮಾರು ಒಂದು 10 ವರ್ಷದಿಂದ ಈ ಥರನೇ ಚಪಾತಿ ಮಾಡೋದು. ಈಗ ಚಪಾತಿ ಕೂಡ ಎಲ್ಲ ಒತ್ತಿದಾಯಿತು. ಎಲ್ಲ ಒಂದು ಕಡೆಯಿಂದ ಬೇಯಿಸಿಟ್ಕೊಂಡು ಜೊತೇಲಿ ಕೂತ್ಕೊಂಡು ತಿನ್ನೋಣ ಅಂದ್ಬಿಟ್ಟು ಒಟ್ಟಿಗೆ ಬೇಯಿಸಿಡ್ತಾ ಇದ್ದೀನಿ, ಯಾರಿಗೂ ಕೊಟ್ಟಿಲ್ಲ ಇನ್ನೂ ಊಟ. ಈಗ ಬಿಸಿ ಬಿಸಿ ಚಪಾತಿ ಜೊತೆಗೆ ಕೋಳಿ ಸಾರಲ್ಲಿ ಮಾಡಿರುವಂಥ ಪಲ್ಯ, ಸೊಪ್ಪಿನ ಪಲ್ಯ ಎಲ್ಲ ರೆಡಿಯಾಗಿದೆ. ದೇವರಾಜು ಪಾಪು ಎಲ್ಲ ತಿಂತಾ ಇದ್ದಾರೆ. ಈಗ ನಾನು ಸಿಂಚು ಎಲ್ಲ ಜೊತೆಲಿ ಕೂತ್ಕೊಂಡು ಊಟ ಮಾಡಬೇಕು.
ನಿಜವಾಗ್ಲೂ ಒಮ್ಮೆ ಈ ರೀತಿಯಾಗಿ ಟ್ರೈ ಮಾಡಿ ಪಲ್ಯನ, ತುಂಬ ಇಷ್ಟ ಆಗುತ್ತೆ ನಿಮಗೂ ಕೂಡ. ಈಗ ನಾನು ಊಟ ಎಲ್ಲ ಮಾಡಿ ಮಜ್ಜಿಗೆ ಪೌಡರ್ ಮಾಡಬೇಕು, ಖಾಲಿಯಾಗಿದೆ ಅಲ್ವಾ. ಈಗ ನಮಗೆ ಡೈಲಿ ಅದು ಕುಡಿದು ಅಭ್ಯಾಸ ಆಗಿ ಬರೀ ಖಾಲಿ ಮಜ್ಜಿಗೆ ಕುಡಿಯೋದಕ್ಕೆ ಇಷ್ಟನೇ ಆಗೋದಿಲ್ಲ. ಹಾಗೆ ಈ ಮಜ್ಜಿಗೆ ಪುಡಿ ರೆಸಿಪಿ ಎಲ್ಲ ನಾನು ನೆಕ್ಸ್ಟು ಶೇರ್ ಮಾಡ್ತೀನಿ. ಹಾಗೆ ಸ್ವಲ್ಪ ರೈಸ್ ಕೂಡ ಮಿಕ್ಕಿತ್ತು, ಅದನ್ನು ಕೂಡ ಏನು ಮಾಡ್ತೀನಿ ಅಂತೆಲ್ಲ ಮುಂದೆ ತೋರಿಸ್ತೀನಿ. ಊಟ ಮಾಡಿ ನೆಕ್ಸ್ಟು ಸಿಗ್ತೀನಿ. ಈಗ ನಾನು ಮಜ್ಜಿಗೆ ಪುಡಿ ಮಾಡಿದೆ ಅಲ್ವಾ, ಅದನ್ನ ಒಂದು ಬಾಟಲ್ಗೆ ಒಂದು ವಾರಕ್ಕಾಗೋಷ್ಟು ಮಾಡಿಟ್ಕೊಂಡು ಬಿಡ್ತೀನಿ. ಹಾಗೆಯೇ ಸ್ವಲ್ಪ ರೈಸ್ ಕೂಡ ಮಿಕ್ತು, ಅದಕ್ಕೆ ನೀರು ಹಾಕ್ಬಿಟ್ಟು ಎತ್ತಿಟ್ಟಿದ್ದೀನಿ. ಬೆಳಗ್ಗೆ ನನಗಿದೆ ಟಿಫಿನ್ನು. ಇದನ್ನು ಹೇಗೆ ಮಾಡ್ಕೊತೀನಿ ಅಂತ ಲಾಸ್ಟಲ್ಲಿ ಕೂಡ ಅಟ್ಯಾಚ್ ಮಾಡ್ತೀನಿ. ಮಾರನೇ ದಿನದ ವ್ಲಾಗ್ನು ಅಂದರೆ ಸಿಂಪಲ್ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದೆ, ಬೆಳಗ್ಗೆ ಏನಕ್ಕೆ ಹೇಗೆ ಯೂಸ್ ಮಾಡ್ತೀನಿ ಆ ಅನ್ನನ ಅಂದ್ಬಿಟ್ಟು. ತುಂಬ ಒಳ್ಳೆಯದು, ಒಳ್ಳೆ ಗುಡ್ ಬ್ಯಾಕ್ಟೀರಿಯಾಸ್ಗಳು ಉತ್ಪತ್ತಿಯಾಗಿರುತ್ತೆ. ನಾವು ರಾತ್ರಿ ಮಿಕ್ಕಿರೋ ಅನ್ನನ ವೇಸ್ಟ್ ಮಾಡ್ದಂಗೆ ಈ ಥರ ನೀರು ಹಾಕಿ ಬೆಳಗ್ಗೆ ಎದ್ದು ಮಾಡ್ಕೊಂಡು ತಿನ್ನೋದ್ರಿಂದ. ಹಾಗೆ ಈಗ ಮಜ್ಜಿಗೆ ಅಂತೂ ಕಂಪಲ್ಸರಿ ನಮ್ಮನೇಲಿ ಇದ್ದೇ ಇರುತ್ತೆ. ಒಂದು ಟೈಮ್ ಅಂದ್ರೂ ದಿನದಲ್ಲಿ ಒಂದು ಟೈಮ್ ಮಜ್ಜಿಗೆ ಮಾಡೇ ಮಾಡ್ತೀವಿ. ಅದಕ್ಕೆ ಉಪ್ಪು ಹಾಗೆಯೇ ಮಾಡಿಟ್ಟಿರೋಂಥ ಪೌಡರ್ನ ಹಾಕಿ ಚೆನ್ನಾಗಿ ಕಡಿದ್ಬಿಟ್ರೆ ಮಸಾಲ ಮಜ್ಜಿಗೆ ರೆಡಿಯಾಗಿ ಹೋಗ್ಬಿಡತ್ತೆ. ಇದಕ್ಕೆ ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಮತ್ತು ಬೆಳ್ಳುಳ್ಳಿ ಎಲ್ಲನೂ ಜಜ್ಜಾಕೋಬೋದು ಬೇಕಿದ್ದರೆ. ಈಗ ನಾನು ಮಾಡಿರೋಂಥ ಪೌಡರಲ್ಲೇ ಒಳ್ಳೆ ವಿಟಮಿನ್ಸು ಮಿನರಲ್ಸ್ ಎಲ್ಲ ಹೆಚ್ಚಾಗೇ ಇರುತ್ತೆ. ಬೇಕಾದಷ್ಟು ನಮ್ಮ ದೇಹಕ್ಕೆ ಒಳ್ಳೆ ಲಾಭಾಂಶನೇ ಸಿಗುತ್ತೆ. ಈಗ ಸಿಂಚು ನಮ್ಮ ಮನೇಲಿ ಯಾವಾಗಲೂ ಮಜ್ಜಿಗೆ ಮಾಡೋದು, ಅವಳೇ ಮಜ್ಜಿಗೆ ಕಡಿದು ಎಲ್ಲರಿಗೂ ಲೋಟಕ್ಕೆ ಹಾಕ್ಕೊಟ್ಲು. ಹಾಗೆ ಚಿಟ್ಟೆ ಕೂಡ ಫೋನಲ್ಲಿ ಹೇಗೆಲ್ಲ ಮಾತಾಡ್ತಾಳೆ ನೀವೇ ನೋಡ್ಬೋದು.
ಕುಡ್ದ್ಬಿಟ್ಟಿದೆ ಡಿಫ್ರೆಂಟ್ ಮಜ್ಜಿಗೆ ಪಾಪ. Never ever you see this ಮಜ್ಜಿಗೆ, drink it first. ಹೆಂಗಿದೆ? ಸೀದಾ ಕರ್ಬೇವಿನ ಸೊಪ್ಪು, ಸಕ್ಕರೆ ಸಕ್ಕರೆ ಹಾಕ್ಬಿಟ್ಟು.
ಮಜ್ಜಿಗೆ ಹೇಗೈತೆ?
ಸಕ್ಕತ್ತಾಗಿದೆ. ನಾನು ಮೆಂತ್ಯ ಹಾಕಿರ್ಲಿಲ್ಲ, ಮಮ್ಮಿ ತುಂಬಾ ಕಹಿ ಇರುತ್ತೆ ಅನ್ಕೊಂಡಿದ್ದೆ, ತುಂಬಾ ಚೆನ್ನಾಗಿದೆ.
ಲಾಸ್ಟ್ ಟೈಮ್ ಮಾಡಿದಾಗ ಮೆಂತ್ಯ ಹಾಕಿರ್ಲಿಲ್ಲ, ಇವತ್ತು ಮೆಂತ್ಯ ಹಾಕಿದ್ದೀನಿ. ಅದು ಆ ಮೆಂತ್ಯ ಹಾಕಿದೀವಿ ಅಂತಲೇ ಗೊತ್ತಾಗ್ತಿಲ್ಲ, ಅದು ಹುರಿದಿರೋದಕ್ಕೆಲ್ಲ ಘಮ ಅಷ್ಟು ಚೆನ್ನಾಗಿ ಬರ್ತೈತೆ. ನೈಸಾಗಿ ಪೌಡರ್ ಮಾಡಿರೋದ್ರಿಂದ ನಾಲ್ಗೆಗೆಲ್ಲ ಸಿಗ್ತಾ ಇಲ್ಲ, ಅದು ಆರಾಮಾಗಿ ಗಂಟ್ಲೊಳಗಡೆ ಹೋಗ್ತಾ ಇದೆ, ಫೀಲಿಂಗ್ ಆಗ್ತಾ ಇಲ್ಲ ನಮಗೆ ಅಲ್ವೇನೆ ಫ್ರೆಂಡ್ಸ್? ಇವತ್ತು ಮಜ್ಜಿಗೆಯಿಂದ ಎಂಡ್ ಮಾಡ್ತಾ ಇದ್ದೀನಿ ಇವತ್ತಿನ ವ್ಲಾಗ್ನ. ಸಗದಾಗಿದೆ ಆ ಪೌಡರ್ ಮಾತ್ರ, ಅಷ್ಟು ಫ್ರೇಗ್ರೆನ್ಸ್ ಬರ್ತಾ ಇದೆ ಕುಡಿಯುವಾಗ. ಕರಿಬೇವಿನ ಸೊಪ್ಪು ಹುರಿದಿರೋದು ಬಾಯ್ ಬಾಯ್ ಸಿಗ್ತದೆ, ಅಷ್ಟು ಚೆನ್ನಾಗಿದೆ. ಮೆಂತ್ಯ ಕಮ್ಮಿ ಹಾಕಿರೋದಕ್ಕೆ ಅಷ್ಟು ಕಹಿ ಇಲ್ಲ, ಆರಾಮಾಗಿ ಕುಡಿಬೋದು. ಆಮೇಲೆ ಜೀರಿಗೆ ಅಜ್ವೈನ ಹುರಿದಿರೋದು ಆ ಘಮ ಅಷ್ಟು ಚೆನ್ನಾಗಿ ಮೂಗಿಗೆ ಬರ್ತಾ ಇದೆ, ಹಾಗೆ ನಾಲ್ಗೆಗೂ ಸಹ ಗೊತ್ತಾಗ್ತಾ ಇದೆ. ಆರೋಗ್ಯಕ್ಕೂ ಒಳ್ಳೆಯದು. ಒಮ್ಮೆ ಟ್ರೈ ಮಾಡಿ. ಮಜ್ಜಿಗೆ ಪೌಡರ್ನ ಒಂದು ವಾರಕ್ಕಾಗುವಷ್ಟು ಮಾಡಿದ್ದೀನಿ ಇವತ್ತು. ಒಂದೊಂದು ಟೈಮ್ ಒಂದು 15 ಡೇಸ್ ಆಗೋವರೆಗೂ ಮಾಡ್ಕೊತೀನಿ. ಹೇಳಿದ್ದೀನಿ ಈಗ.
ಮಸಾಲ ಮಜ್ಜಿಗೆ. ಇದಕ್ಕೆ ನೀವು ಮತ್ತೆ ಬೇಕಾದ್ರೆ ಬೆಳ್ಳುಳ್ಳಿ, ಸಾಂಬಾರು ಸೊಪ್ಪೆಲ್ಲ ಹೆಚ್ಚಿ ಜಜ್ಜಿ ಹಾಕ್ಬಿಡ್ಬೋದು. ಸಾಕು, ಇಷ್ಟು ಹಾಕ್ಕೊಂಡ್ರೆ ನಾವೆಲ್ಲ ಅವಶ್ಯಕತೆ ಇಲ್ಲ. ಫ್ರೆಂಡ್ಸ್, ನೋಡಿದ್ರಿ ಅಲ್ವಾ ಇವತ್ತಿನ ಈವ್ನಿಂಗಿಂದ ನೈಟ್ವರೆಗೂ ಹೇಗಿತ್ತು ನನ್ನ ವ್ಲಾಗ್ ಅಂತ. ಹಾಗೆಯೇ ಆ ಮೊಟ್ಟೆ ರೆಸಿಪಿನೂ ಚಿಕನ್ ಸಾಂಬಾರು ಮಿಕ್ಕಿರೋದನ್ನ ಹಾಕಿ ಮಾಡಿ ತುಂಬ ಇಷ್ಟಪಟ್ಟಿದ್ದೀರ ಅಂದ್ಕೊತೀನಿ. ಒಮ್ಮೆ
ಫ್ರೆಂಡ್ಸ್, ಹಾಗೆ ಕೊನೆಯಲ್ಲಿ ನಾನು ಇವಾಗ ನೆನೆಸಿದ್ದೆ ಅಲ್ವಾ ಅನ್ನನ, ಅದನ್ನು ಮಾರನೇ ದಿನ ಬೆಳಗ್ಗೆ ಹೇಗೆಲ್ಲ ತಿಂತೀನಿ ಮಾಡಿಕೊಂಡು ಅಂತ ಒಂದು ಕ್ಲಿಪ್ಪಿಂಗ್ನ ಆ್ಯಡ್ ಮಾಡಿದ್ದೀನಿ. ಲಾಸ್ಟಲ್ಲಿ ಅದನ್ನು ಮಿಸ್ ಮಾಡ್ದಂಗೆ ನೋಡಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಈಗ ಹಿಂದಿನ ದಿನ ರಾತ್ರಿ ನೀರಲ್ಲಿ ನೆನೆಸಿದ್ದೆ ಅಲ್ವಾ ಅನ್ನನ, ಅದನ್ನು ಅದಕ್ಕೆ ಸ್ವಲ್ಪ ಉಪ್ಪು, ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಸೌತೆಕಾಯಿ, ಒಂದು ಹಸಿರು ಮೆಣಸಿನ್ಕಾಯಿ, ಬೇಕಿದ್ದರೆ ಕ್ಯಾರೆಟು, ಬೀಟ್ರೂಟ್ ತುರಿನೂ ಸಹ ಆ್ಯಡ್ ಮಾಡ್ಕೋಬೋದು. ಜೊತೆಗೆ ಮೇಯ್ನಾಗಿ ಮೊಸರು ಹಾಕೋಬೇಕು. ಇದರಲ್ಲಿ ರಾತ್ರಿ ಮಿಕ್ಕಿರೋ ಅನ್ನನ ಈ ಥರ ನೀರಲ್ಲಿ ನೆನೆಸಿ ತಿನ್ನೋದ್ರಿಂದ ತುಂಬಾ ಬೆನಿಫಿಟ್ ಸಿಗುತ್ತೆ ನಮಗೆ. ಹೊಟ್ಟೆಗೆ ಸಂಬಂಧಪಟ್ಟಂಥ ಹೊಟ್ಟೆ ಉರಿ ಆಗಿರ್ಬೋದು, ಅಲ್ಸರು, ಹಾಗೆ ಕರಳಿಗೆ ಸಂಬಂಧಪಟ್ಟಂಥ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳೆಲ್ಲ ನಿವಾರಣೆ ಆಗುತ್ತೆ. ಗುಡ್ ಬ್ಯಾಕ್ಟೀರಿಯಾಸ್ಗಳನ್ನ ಉತ್ಪತ್ತಿ ಮಾಡಲಿಕ್ಕೂ ಹೆಲ್ಪ್ ಆಗುತ್ತೆ. ಡೈಜೆಸ್ಟಿವ್ ಸಿಸ್ಟಮ್ನು ಸಹ ಇದು ಇಂಪ್ರೂವ್ ಮಾಡುತ್ತೆ. ಜೊತೆಗೆ ಇದನ್ನು ಚೆನ್ನಾಗಿ ಕಿವುಚ್ಕೊಂಡು ತಿನ್ನಬೇಕು. ಮತ್ತು Healthy breakfast ಅಂತಲೇ ಹೇಳ್ಬೋದು. ಮಕ್ಳಿಗೂ ಸಹ ಕೊಡ್ಬೋದು. ನಾನಿಲ್ಲಿ ಸ್ವಲ್ಪನೇ ಮಿಕ್ಕಿತ್ತಲ್ಲ, ನಾನು ಒಬ್ಳಿಗೆ ಮಾಡಿಕೊಂಡು ಅವ್ರಿಗೆ ಚಿತ್ರಾನ್ನ ಮಾಡಿದ್ದೆ. ಇದಾಗಿತ್ತು ಇವತ್ತಿನ ವ್ಲಾಗ್. ನೆಕ್ಸ್ಟ್ ಸಿಗ್ತೀನಿ, ಬಾಯ್.